ಕಬ್ಬಿನ ಗದ್ದೆಯಲ್ಲಿ ಯುವಕನೊಬ್ಬನನ್ನು ಹರಿತವಾದ ಆಯುಧದಿಂದ ಕೊಲೆ ಮಾಡಿರುವ ಘಟನೆ ತಾಲೂಕಿನ ಉಮರಾಣಿ ಗ್ರಾಮದ ವ್ಯಾಪ್ತಿಯಲ್ಲಿ ನಡೆದಿದೆ. ಶ್ರೀಮಂತ್ ರಾಮಪ್ಪ ಇಟನಾಳೆ ನಲವತ್ತು ವರ್ಷದ ಯುವಕರಾಗಿದ್ದಾರೆ. ಸಿದ್ದೇಶ್ವರ ನಗರದ ಉಮ್ರಾಣಿಯವರು ಕೊಲೆಯಾದ ಯುವಕ ಎಂದು ಗುರುತಿಸಲಾಗಿದೆ. ಗ್ರಾಮದ ರಾಜು ಪಾಟೀಲ್ ಎಂಬುವರ ಗ್ಯಾಂಗ್ನಲ್ಲಿ ಶ್ರೀಮಂತ್ ಕಬ್ಬು ಕಡಿಯಲು ಹೋಗ್ತಿದ್ರು. ಒಂಬತ್ತರಂದು ಕಬ್ಬು ಕಡಿಯಲು ಹೋಗುವುದಾಗಿ ಹೇಳಿ ಮನೆಯಿಂದ ಹೋಗಿದ್ದ ಶ್ರೀಮಂತ್ ಮತ್ತೆ ಮನೆಗೆ ಬಂದಿರಲಿಲ್ಲ. ದಿನಾಂಕ ಹತ್ತರಂದು ಉಮರಾಣಿ ಗ್ರಾಮದ ಸಿದ್ದಪ್ಪ ಇಟ್ನಾಳೆ ಎಂಬುವರ ಹೊಲದಲ್ಲಿ ಮೃತದೇಹ ಪತ್ತೆಯಾಗಿತ್ತು. ಸೊಂಟಕ್ಕೆ ಹರಿತವಾದ ಆಯುಧದಿಂದ ಹೊಡೆದು ಕೊಲೆ ಮಾಡಿರುವುದಾಗಿ ಪೊಲೀಸರು ಹೇಳಿದ್ದಾರೆ. ಈ ಸಂಬಂಧ ಲಗಮವ್ವ ಇಟನಾಳೆ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಫಿರ್ಯಾದಿ ದಾಖಲಿಸಿದ್ದಾರೆ. ಸ್ಥಳಕ್ಕೆ ಚಿಕ್ಕೋಡಿ ಡಿವೈಎಸ್ಪಿ ಗೋಪಾಲಕೃಷ್ಣ ಗೌಡ, ಸಿಪಿಐ ವಿಶ್ವನಾಥ್ ಚೌಗಲೆ, ಚಿಕ್ಕೋಡಿಯ ಪಿಎಸ್ಐ ಬಸಗೌಡ ಗೌಡ ಭೇಟಿ ನೀಡಿದ್ರು. ಕೊಲೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ.